ಬೆರಳು ತುದಿಲೇ ಇರುತ್ತೆ ಸಬ್ಸ್ಕ್ರೈಬ್ ಬಟನ್ ಒತ್ತಕ್ಕೆ. ಅದೊಂದು ಒತ್ಬಿಟ್ರೆ ಕರೆಂಟ್ ಇಲ್ಲ ಅಂದರೆ ಮೊಬೈಲ್ ಒತ್ತಕ್ಕಾಗಲ್ಲ, ಮೊಬೈಲ್ ಒತ್ತಿಲ್ಲ ಅಂದರೆ ಯೂಟ್ಯೂಬಿಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ.
जोक मारा रे, या हंस रे हलकट हंस।
ಸಪೋರ್ಟ್ ಏನು ಬಿಡಲ್ಲ, ಎಲ್ಲ ನಡೆಯೋದು ನಂಬಿಕೆ ಮೇಲಲ್ಲ. ನಂಬಿಕೆ ಮಾಡಿ ಕೆಲಸ ಸಪೋರ್ಟ್ ಮಾಡಿ. ಇವತ್ತು ನಿಮ್ಮದು ಸಪೋರ್ಟ್ನ ಕೊಡಿ, ಹೋಗ್ತಾ ಹೋಗ್ತಾ ನಾನು ವೀಡಿಯೋ ಚೆನ್ನಾಗಿ ಮಾಡ್ತೀನಿ, ಅಷ್ಟು ನಂಬಿಕೆ ನಿಮ್ಮ ಹತ್ರ ಏನ ಇಟ್ಕೊಂಡೇ ನಾನು ಯೂಟ್ಯೂಬ್ ಮಾಡ್ತಾನೆ, ವಿಡಿಯೋ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ಒಂದಲ್ಲ ಒಂದು ದಿನ ನಮ್ಮ ಕಡೆನೂ ಸೂರ್ಯ ಬರ್ಬೋದಲ್ಲ. ಇವತ್ತೇನೋ ಮಳೆಗೆ ಮೋಡ ಆಗಿದೆ, ಬರುತ್ತೆ ನಮ್ಮ ಕಡೆನೂ ಸೂರ್ಯ ಬರ್ತಾನೆ. ಸೂರ್ಯ ಬಂದಿಲ್ಲ ಕತ್ಲಲ್ಲಿ ಚಂದ್ರ ಆದರೂ ಬರಲಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ. ಇದು ಬಂದಿದೆಯಂತೆ, ಏನು ಆನೆ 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 ಬಂದಿದೆಯಂತೆ. ಎದ್ದೆ ಬೇಗ ಎದ್ದೇಳಬೇಕಿತ್ತು, ಅಲಾರಾಮೇ ಕೇಳಿಸಲ್ಲ. ಕನಸಲ್ಲೂ ಅಲಾರಾಮ್ ಹೊಡಿಯೋದೇ ಬರ್ತಿತ್ತು, ಕನಸಲ್ಲೇ ಆಫ್ ಮಾಡಿ ಇಡ್ತಿದ್ದೆ. ಹೊಡೆದು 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 ಅದಕ್ಕೆ ಬೆಚ್ಚಾಗಿ ಸತೇ ಹೋಗಿ ನಾಯಿ ಮೋನೆ ಬರ್ತಾನ ಇದೆ ಮಗ ಕಡಪೆ ನೀನು ಯಾವ ಬೈಕ್ ಶತ್ರು ಯಾರು ಗೊತ್ತಾ ದೋಸ್ತ? ಈ ನಾಯ್ದ ಮನೆಗಳು ಯಾವಾಗ ಅಡ್ಡ ಬರ್ತದೆ ಹೇಳೋಕ್ಕಲ್ಲ. ಬಿದ್ದ ಮೇಲೆ ಎಲ್ಲರೂ ಏನು ಹೇಳೋದು, ನಾಯಿ ಅಡ್ಡ ಬಂದು ಬಿತ್ತಂದ್ರೆ ನಿಂಗೆ ಓಡ್ಸಕ್ಕೆ ಬಂದಿಲ್ಲ ಅದಕ್ಕೆ ಬಿದ್ದೆ ಅಂತ. ಅದೇ ಈ ನಾಯ್ಡ ಮನೆಗಳು ಬೆಡ್ಕೊ ಬರಕ್ಕೆ ರೆಡಿಯಾಗಿರುತ್ತೆ, ನಾವೇನು ಮಾಡೋಕ್ಕಾಗುತ್ತೆ?